ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ನಂಬಿ ಬದುಕು ಕಟ್ಟಿಕೊಂಡವರು ಹಲವು ಮಂದಿ. ಅಂಥವರಲ್ಲಿ ಕೋಲಾರ ಜಿಲ್ಲೆಯ ರೈತರಾದ ಎನ್. ಆರ್. ಚಂದ್ರಶೇಖರ್ ಅವರು ಮೊದಲಿಗರು. ಕೋಲಾರ ಜಿಲ್ಲೆಯ ನೆನಮನಹಳ್ಳಿಯ ಪ್ರಗತಿಪರ ಕೃಷಿಕರಾದ ಎನ್. ಆರ್. ಚಂದ್ರಶೇಖರ್ ಅವರು ತಮ್ಮ ಜಮೀನಿನಲ್ಲಿ ಮಾವು, ನುಗ್ಗೆ, ಪಪ್ಪಾಯ, ಶ್ರೀಗಂಧ, ಹೆಬ್ಬೇವು, ಹಿಪ್ಪು ನೇರಳೆ ಮತ್ತು ಕರಿಬೇವು ಸೇರಿದಂತೆ ಇನ್ನಿತರೆ ಬೆಳೆಗಳನ್ನ ಬೆಳೆದುಕೊಂಡಿದ್ದಾರೆ. ಇದರ ಜೊತೆಗೆ ಜಾನುವಾರುಗಳನ್ನ ಸಾಕಿಕೊಂಡಿರುವ ಇವರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಉತ್ತಮ ಲಾಭವನ್ನ ಪಡೆಯುತ್ತಿದ್ದಾರೆ.
300 ಹೆಬ್ಬೇವು ಹಾಕಿದ್ದೀನಿ, 180 ಮಹಾಗಣಿ ಹಾಕಿದ್ದೀನಿ. ಮತ್ತು ಅದರ ಜೊತೆಯಲ್ಲಿ ಒಂದು ಇದು ಶ್ರೀಗಂಧ ಒಂದು ಪರಾವಲಂಬಿ ಬೆಳೆ ಆಗಿರೋದ್ರಿಂದ ಅದ್ರ ಜೊತೆಯಲ್ಲಿ ಎರಡೆರಡು ರೇಷ್ಮೆ ಹಾಕಿದ್ದೀನಿ. ಅಂದರೆ ಒಂದು 600 ರೇಷ್ಮೆ ಹಾಕಿದ್ದೀನಿ, ಒಂದು 300 ಕರಿಬೇವು ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ಅಂತರ ಬೆಳೆಗಳಾಗಿ ನಾನು ಇವತ್ತು ನುಗ್ಗೆ ಇರ್ಬೋದು, ನಿಂಬೆ ಇರ್ಬೋದು, ನೇರಳೆ ಇರ್ಬೋದು, ಇಂಥ ಬೆಳೆಗಳನ್ನು ನಾನು ಅದರಲ್ಲಿ ನನ್ನ ಆರ್ಥಿಕತೆಗೆ ಬರೋ ರೀತಿ ಇದು. ಯಾಕಂದರೆ ಬಹುವಾರ್ಷಿಕ ಒಂದು 15 ವರ್ಷ ನಂತರ ಇದು ನನಗೆ ಆದಾಯ ಬರ್ತಕ್ಕಂಥದ್ದು. 180 ಮಹಾಗಣಿ ಇದೆ, ಒಂದು 100 ನಿಂಬೆ ಹಾಕ್ಕೊಂಡಿದ್ದೀನಿ, ಒಂದು 25 ನೇರಳೆ ಹಾಕ್ಕೊಂಡಿದ್ದೀನಿ, ಕರಿಬೇವು ಒಂದು 300 ಹಾಕ್ಕೊಂಡಿದ್ದೀನಿ, ಇಪ್ಪನೇರಳೆ ಒಂದು 600 ಹಾಕ್ಕೊಂಡಿದ್ದೀನಿ. ಬಾರ್ಡ್ರ್ ಫೆನ್ಸಿಂಗ್ ಎಲ್ಲನೂ ಅಗಸೆ ಇರ್ಬೋದು, ಸೂಬಾಬುಲ್ ಇರ್ಬೋದು, ಗ್ಲಿರ್ಸಿಡಿಯಾ ಇರ್ಬೋದು, ಇಂಥ ಬೆಳೆಗಳನ್ನು ನನಗೆ ದಿನನಿತ್ಯ ದನಕರುಗಳಿಗೆ ಮೇವು ಸಿಗುವಂಥ ಬಹುವಾರ್ಷಿಕ ಬೆಳೆಗಳನ್ನು ಕೂಡ ನಾನು ಇದರಲ್ಲಿ ಮಾಡಿಕೊಂಡಿದ್ದೇನೆ. ನನಗೆ ಹಸು ಇರ್ಬೋದು, ಕುರಿ ಇರ್ಬೋದು, ಮೇಕೆ ಇರ್ಬೋದು, ಎಮ್ಮೆ ಇರ್ಬೋದು, ಎತ್ತಿರ್ಬೋದು, ಇಂಥವುಗೆಲ್ಲನೂ ಒಳ್ಳೆ ಪೌಷ್ಟಿಕ ಆಹಾರ ಸಿಗ್ತದೆ. ನನಗೆ ಒಂದು ಅರ್ಧ ಗಂಟೆಯಲ್ಲಿ ಬಂದು ಒಂದು ದನಕರುಗಳಿಗೆ ಮೇವನ್ನು ಕಟ್ ಮಾಡಿಕೊಂಡು ಹೋಗಿ ನಾನು ಅದಕ್ಕೆ ಕೊಡಬಲ್ಲೆ. ನಾನು
ಬಹುವಾರ್ಷಿಕ ಬೆಳೆಗಳ ಮಧ್ಯೆ ಅಂತರ ಬೆಳೆಯಾಗಿ ನುಗ್ಗೆ, ನಿಂಬೆ, ನೇರಳೆ ಮತ್ತು ಹಿಪ್ಪು ನೇರಳೆಯನ್ನ ಬೆಳೆದುಕೊಂಡಿರುವ ಇವರು ನೀರಿನ ನಿರ್ವಹಣೆಗೆ ಕೆಲವೊಂದು ತಾಂತ್ರಿಕತೆಗಳನ್ನ ಅಳವಡಿಸಿಕೊಂಡಿದ್ದೇನೆ ಎನ್ನುತ್ತಾರೆ.
ಒಂದು ಗಿಡಕ್ಕೆ ಒಂದು ಬೇಸಿಗೆಯಲ್ಲಿ ಬದುಕಿಸೋದಕ್ಕೆ ಒಂದು ಹಾಫ್ ಲೀಟ್ರ್ ನೀರನ್ನು ಕೊಡ್ತೀನಿ ನಾನು. ಒಂದು ತ್ಯಾಜ್ಯ ಬಾಟ್ಲನ್ನ ತರ್ತೀನಿ, ಒಂದು ಹಾಫ್ ಲೀಟ್ರ್ ಬಾಟಮಲ್ಲಿ ಒಂದು ಹೋಲ್ ಮಾಡ್ತೀನಿ, ಟಾಪ್ ಕಟ್ ಮಾಡ್ತೀನಿ. ಅದಕ್ಕೆ ಒಂದು ಬಿಂದಿಗೆಗೆ ಲೆಕ್ಕ ಮಾಡಿದೆ 13 ಲೀಟ್ರು ನೀರು ಇಳಿಸ್ತು. ಒಂದು ಹಾಫ್ ಹಾಫ್ ಲೀಟ್ರು 26 ಗಿಡಕ್ಕೆ ಹೋಯ್ತು. ಬರೀ 12 ಬಿಂದಿಗೆ ನೀರಲ್ಲಿ ನನಗೆ 300 ಗಿಡಕ್ಕೆ ನೀರು ಸದುಪಯೋಗ ಆಯಿತು. ಯಾಕಂದ್ರೆ ನಾನು ಮೇಲ್ಗಡೆ ಹಾಕಿದಿದ್ರೆ ನೀರನ್ನು ಒಂದು ಗಿಡಕ್ಕೆ ಒಂದು 5 ಬಿಂದಿಗೆ 3 ಬಿಂದಿಗೆ ಈ ಥರ ಹಾಕಬೇಕಾಗಿತ್ತು. ಆಗ ಅದು ಒಂದು ಗಿಡದ ಬೇರು ಸಾಮಾನ್ಯವಾಗಿ 1 ಅಡಿ 1.5 ಅಡಿ ಕೆಳಗಡೆ ಇರ್ತದೆ. ಆ ನೀರನ್ನು ನಾನು ಆ ಬೇರಿನವರೆಗೂ ತಲುಪಬೇಕಾದ್ರೆ 4-5 ಬಿಂದಿಗೆ ಕೊಡಬೇಕಾಗಿತ್ತು. ಆಗ ನೀರನ್ನ ಇದು ನನ್ನ ಸಮಯ ಇರ್ಬೋದು, ನನ್ನ ಶ್ರಮ ಇರ್ಬೋದು, ನೀರನ್ನ ಹೆಚ್ಚು ಉಪಯೋಗ ಇರ್ಬೋದು, ಇವೆಲ್ಲ ತಪ್ಪಿಸಿ ನಾನು ಬರೀ ಒಂದು ಬಿಂದಿಗೆ ಅಂತ 26 ಗಿಡಕ್ಕೆ ನೀರು ಕೊಟ್ಟಾಗ ನನಗೊಂದು 12 ಬಿಂದಿಗೆಯಲ್ಲಿ 300 ಗಿಡಕ್ಕೆ ನೀರು ಹೋಯಿತು. ಆಗ ನನ್ನ ಸಮಯ, ನನ್ನ ಶ್ರಮ ಮತ್ತು ನೀರಿನ ಉಳಿತಾಯ ಇವನ್ನೆಲ್ಲ ಮಾಡಿಕೊಂಡೆ. ಆದಷ್ಟು ನಾನು ಎಲ್ಲ ಸಾವಯವ ಕೃಷಿಗೇ ಹೊಂದ್ಕೊಂಡ್ಬಿಟ್ಟಿದ್ದೀನಿ. ನಾನು ಯಾವುದೇ ಕಾರಣಕ್ಕೆ ರಾಸಾಯನಿಕ ಬಳಕೆ ಇರ್ಬೋದು, ಕ್ರಿಮಿನಾಶಕ ಇರ್ಬೋದು, ಇಂಥವನ್ನ ರೋಗನಾಶಕ ಇರ್ಬೋದು, ಇಂಥವು ಯಾವುದೇ ಒಂದು ಪದ್ಧತಿಗಳನ್ನು ನಾನು ದೂರ ಇಟ್ಟು ಬರೀ ಸಾವಯವ ಕೃಷಿಯಿಂದ ನಾನು ಮಾಡ್ತಾಯಿದ್ದೀನಿ.
ಅರಣ್ಯ ಇಲಾಖೆಯಿಂದ ಶ್ರೀಗಂಧ, ಹೆಬ್ಬೇವು ಸೇರಿದಂತೆ ಇನ್ನಿತರೆ ಸಸಿಗಳನ್ನ ತಂದು ನಾಟಿ ಮಾಡಿಕೊಂಡಿರುವ ಚಂದ್ರಶೇಖರ್ ಅವರು ಬಹುವಾರ್ಷಿಕ ಬೆಳೆಗಳನ್ನ ಬೆಳೆದುಕೊಳ್ಳುವುದರಿಂದ ಹೆಚ್ಚಿನ ಲಾಭವನ್ನ ಪಡೆಯಬಹುದು ಎನ್ನುತ್ತಾರೆ.
ಹೀಗೆ ಹಲವಾರು ಪದ್ಧತಿಗಳಲ್ಲಿ ಒಂದು ಸಮಗ್ರ ಕೃಷಿ ನಾವು ಮಾಡಿಕೊಂಡಾಗ ನಮಗೆ ಒಂದಿಲ್ಲ ಒಂದು ಇವತ್ತು ಹವಾಮಾನ ವೈಪರೀತ್ಯ ಇರ್ಬೋದು, ಒಂದು ಪ್ರಕೃತಿ ವಿಕೋಪ ಇರ್ಬೋದು, ದಿನನಿತ್ಯ ಇಂಥ ಒಂದು ದುರ್ಬಳಕೆಗಳು ರೈತನ ಮೇಲೆ ಬೀಳ್ತಾನೆ ಇರ್ತವೆ ಒಂದು ಇವೆಲ್ಲನೂ. ಆಗ ನಮಗೆ ಒಂದಿಲ್ಲ ಒಂದು ನಮಗೆ ಆದಾಯ ಹೆಚ್ಚಾಗ್ತದೆ. ಈ ಮೇವೆಲ್ಲ ಇರೋದ್ರಿಂದ ನಮಗೆ ಕುರಿ, ದನ, ಹಸು, ಮೇಕೆ ಇಂಥವೆಲ್ಲ ಸಾಕಾಣಿಕೆ ಮಾಡಿಕೊಂಡಾಗ ದಿನನಿತ್ಯ ಈಗ ನೋಡಿ ಕುರಿ ಇದ್ದರೆ ATM ಇದ್ದಂಗೆ, ಪ್ರತಿದಿನ ಅವನಿಗೆ ATM ಇದ್ದಂಗೆ. ಅವನು ಕಷ್ಟ ಬಂದಾಗ ಒಂದು ಮಾರಾಟ ಮಾಡ್ಕೊತಾನೆ 5,000 10,000ಕ್ಕೆ ಅವನು.
ಸಮಗ್ರ ಕೃಷಿ ಪದ್ಧತಿಯಲ್ಲಿ ಹಲವಾರು ರೀತಿಯ ಬೆಳೆಗಳನ್ನ ಬೆಳೆದುಕೊಂಡಿರುವ ಇವರು ಹವಾಮಾನದಲ್ಲುಂಟಾಗುವ ಏರುಪೇರಿನಿಂದಾಗಿ ಒಂದು ಬೆಳೆ ಏನಾದರೂ ನಷ್ಟ ಹೊಂದಿದರೂ ಕೂಡ ಇನ್ನಿತರೆ ಬೆಳೆಗಳಿಂದ ಲಾಭವನ್ನ ಪಡೆಯಬಹುದು ಎನ್ನುತ್ತಾರೆ. ಸಮಯ ಪ್ರಜ್ಞೆಯ ಜೊತೆಗೆ ಕೃಷಿಯಲ್ಲಿ ಕೆಲವೊಂದು ವೈಜ್ಞಾನಿಕ ತಾಂತ್ರಿಕತೆಗಳನ್ನ ಅಳವಡಿಸಿಕೊಂಡಿರುವ ರೈತ ಎನ್. ಆರ್. ಚಂದ್ರಶೇಖರ್ ಅವರು ಕಷ್ಟಪಟ್ಟರೆ ಅದಕ್ಕೆ ತಕ್ಕ ಪ್ರತಿಫಲ ಇಂದಲ್ಲ ನಾಳೆ ದೊರೆಯುತ್ತದೆ ಎಂಬುದನ್ನ ಸಾಧಿಸಿ ತೋರಿಸಿ ಎಲ್ಲ ರೈತರಿಗೂ ಮಾದರಿಯಾಗಿದ್ದಾರೆ.